ಎಲ್ಲರಿಗೂ ನಮಸ್ಕಾರ, Amitha's kitchen and life ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಸೋಯಾ ಚಂಕ್ಸಿಂದ ಒಂದು ಉತ್ತಮವಾದ ಆರೋಗ್ಯದಾಯಕವಾದ ಒಂದು ಟೇಸ್ಟಿಯಾದ ಒಂದು ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿ ನೋಡಿಕೊಂಡು ಬರುವ.
ನಾನಿಲ್ಲಿ ಸೋಯಾ ಚಂಕ್ಸ್ ತಗೊಂಡಿದ್ದೇನೆ, 200 ಗ್ರಾಮ್ಸು. ಇದರಲ್ಲಿ ನಾವೀಗ ಅರ್ಧದಷ್ಟು ಮಾಡಿಕೊಳ್ಳುವ. ಪ್ಯಾಕೆಟ್ ಸೋಯಾ ಚಂಕ್ಸೇ ತಗೊಳ್ಳಿ, ತುಂಬ ಒಳ್ಳೆಯದಾಗ್ತದೆ. ಲೂಸ್ ತಗೊಳ್ಬೇಡಿ, ಅದು ಸ್ವಲ್ಪ ತುಂಬ ದಪ್ಪ ದಪ್ಪ ಆಗಿ ಅದೊಂದು ಅಷ್ಟು ಟೇಸ್ಟ್ ಕೂಡ ಚೆನ್ನಾಗಿರುವುದಿಲ್ಲ. ನೋಡಿ, ಈ ಥರ ಪ್ಯಾಕೆಟ್ ಆದರೆ ಉಂಟಲ್ಲ, ಒಂದು ಸ್ವಲ್ಪ ಸೈಜಲ್ಲಿ ಚಿಕ್ಕ ಚಿಕ್ಕದಿರ್ತದೆ, ಟೇಸ್ಟ್ ಚೆನ್ನಾಗಿರ್ತದೆ. ನಮ್ಮ ಲೂಸ್ ತಗೊಂಡ್ರೆ ಉಂಟಲ್ಲ, ಸೈಜಲ್ಲಿ ತುಂಬ ದಪ್ಪ ದಪ್ಪ ಇರ್ತದೆ, ಮತ್ತು ಅದು ಬೇಯಿಸಿದ ನಂತರ ಇನ್ನೂ ತುಂಬ ದಪ್ಪ ಆಗ್ತದೆ. ಇದರಲ್ಲಿ ಒಂದು ಅರ್ಧದಷ್ಟು ನಾವೀಗ ತಗೊಳ್ಳುವ, ಅಂದರೆ 100 ಗ್ರಾಮ್ಸಿನಷ್ಟು ತಗೊಳ್ಳುವ. ಇವಾಗ ನಾನು 100 ಗ್ರಾಮ್ಸಿನಷ್ಟು ತಗೊಂಡಿದ್ದೇನೆ. ಇದನ್ನೀಗ ನಾವು ಇಲ್ಲೊಂದು ಪಾತ್ರೆಯಲ್ಲಿ ನೀರನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ನೀರು ಚೆನ್ನಾಗಿ ಕುದಿ ಬರ್ತಾ ಉಂಟು. ಅದಕ್ಕೆ ಈಗ ಈ ಸೋಯಾ ಚಂಕ್ಸನ್ನು ಹಾಕುವ. ಹಾಕಿ ಒಮ್ಮೆ ಚೆನ್ನಾಗಿ ಮಗುಚಿಕೊಳ್ಳುವ. ಇದಂದರೆ ನಾವು ಸೋಯಾ ಚಂಕ್ಸ್ ಎಷ್ಟು ತಗೊಳ್ಳಿದ್ದೇವೆ ಅದರ ಡಬಲ್ ಅಲ್ಲ, ತ್ರಿಬಲ್ ಆಗ್ತದೆ, ಜಾಸ್ತಿ ಆಗ್ತದೆ ತುಂಬ. ಈಗ ನೋಡಿ, ಇವಾಗ ಇಲ್ಲಿ ಉಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಯಾವಾಗಲೂ ಸೋಯಾ ಚಂಕ್ಸ್ ಹೀಗೆ ನಾವು ನೀರಲ್ಲಿ ಹಾಕಿ ಬೇಯಿಸ್ತೇವಲ್ಲ, ಆಗ ಒಂದು ಸ್ವಲ್ಪ ಉಪ್ಪನ್ನು ಕೂಡ ಹಾಕಿಕೊಳ್ಬೇಕು. ಇವಾಗ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಉಂಟು. ಮುಚ್ಚಳ ಮುಚ್ಚುವ, ಒಂದು ಸ್ವಲ್ಪ ಹೊತ್ತು ಬಿಡುವ, ಒಂದು 10 ನಿಮಿಷ ನಾವು ಹೀಗೆ ಬಿಡುವ. ಇಲ್ಲೊಂದು ಪ್ಯಾನನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೀಗ ಪೆಪ್ಪರನ್ನು ಹಾಕ್ತಿದ್ದೇನೆ. ಒಂದು ಅರ್ಧ ಟೀ ಸ್ಪೂನಷ್ಟು ಪೆಪ್ಪರು, ಒಂದು 10 ಎಸಳು ಬೆಳ್ಳುಳ್ಳಿಯನ್ನು ಹೀಗೆ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಹಾಗೆ ಒಂದು 15 ಕಾಳು ಮೆಂತೆ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಫ್ರೈ ಮಾಡಿಕೊಳ್ಳುವ. ನೋಡಿ, ಫ್ರೈ ಆಗಿ ಒಂದು ನಿಮಿಷ ನಾನು ಅದನ್ನೆಲ್ಲ ಹುರ್ಕೊಂಡೆ. ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಸೋಂಪು ತಗೊಂಡಿದ್ದೇನೆ, ಒಂದು ಏಲಕ್ಕಿ, ಹಾಗೆ 2 ನಕ್ಷತ್ರದ್ದು 2 ಸಣ್ಣ ಸಣ್ಣ ಪೀಸ್ ತಗೊಂಡಿದ್ದೇನೆ. ಹಾಗೆ ಜಾಯಿಕಾಯಿ ಒಂದು ಸಣ್ಣ ತುಂಡು, ಹಾಗೆ ಇಲ್ಲೊಂದು 8 ಲವಂಗ, ಹಾಗೆ ಚಕ್ಕೆ, ಇಷ್ಟನ್ನೆಲ್ಲ ಇದಕ್ಕೀಗ ಹಾಕಿಕೊಳ್ಳುವ. ಇಲ್ಲಿ 2 ಟೀ ಸ್ಪೂನಷ್ಟು ಕೊತ್ತಂಬರಿಯನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಫ್ರೈ ಮಾಡುವ. ಇಲ್ಲಿ ಬೆಳ್ಳುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಬೇಕು, ಅದಕ್ಕೆ ಬೆಳ್ಳುಳ್ಳಿಯನ್ನು ಸ್ವಲ್ಪ ಮುಂದೆ ಹಾಕಿಕೊಳ್ಳಿ. ಹಾಕಿ ಒಮ್ಮೆ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಹಾಗೆ ಇಲ್ಲಿ ಮೆಣಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಬ್ಯಾಡಗಿ ಮೆಣಸು. ಪೆಪ್ಪರ್ ಕೂಡ ಹಾಕಿದ್ದೇವೆ, ಹಾಗಾಗಿ ಮೆಣಸನ್ನು ಸ್ವಲ್ಪ ಕಡಿಮೆ ಹಾಕಿ ಅಂದರೆ ತುಂಡು ಮಾಡಿ ಇಟ್ಕೊಂಡಿದ್ದೇನೆ ನಾನಿಲ್ಲಿ. ಫಸ್ಟಿಗೆ ಇದರ ಸಿಪ್ಪೆಯನ್ನು ಮಾತ್ರ ಹಾಕಿಕೊಳ್ಳುವ, ಮತ್ತು ಬೀಜವನ್ನು ಕೊನೆಗೆ ಹಾಕಿಕೊಳ್ಳುವ. ಅಂದರೆ ನಾವು ಇದು ಈಗ ಕಟ್ ಮಾಡಿ ಹಾಕಿದ್ರು ಉಂಟಲ್ಲ, ಬೇಗ ಮೆಣಸು ಇಲ್ಲಿ ಫ್ರೈ ಆಗ್ತದೆ ಚೆನ್ನಾಗಿ, ಎಲ್ಲ ಪರಪರ ಅಂತ ಆಗ್ತದೆ. ಹಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಮೆಣಸು ಕುಮಟಾ ಮೆಣಸು ತಗೊಂಡ ಕಾರಣ ಖಾರ ಸ್ವಲ್ಪ ಕಡಿಮೆ, ಹಾಗೆ ಒಂದು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಜಾಸ್ತಿ ತಗೊಂಡಿದ್ದೇನೆ.
ಊರ ಮೆಣಸು ಬೇಡ, ಕುಮಟ ಮೆಣಸು ಹಾಕಿ, ಅಂದರೆ ಖಾರ ನಮಗೆ ಸ್ವಲ್ಪ ಕಡಿಮೆ ಇದ್ದರೆ ಒಳ್ಳೆಯದು. ಇವಾಗ ಇಲ್ಲಿ ನಾವು ಹಾಕಿದಂಥ ಸಾಮಗ್ರಿ ಉಂಟಲ್ಲ, ಕೊತ್ತಂಬರಿ, ಮೆಂತೆ ಎಲ್ಲ ಪಟ ಪಟ ಅಂತ ಹೇಳ್ತಾ ಉಂಟು. ಈಗ ನಾನು ಈ ಮೆಣಸಿನ ಬೀಜವನ್ನು ಹಾಕ್ತಾ ಇದ್ದೇನೆ. ನೀವು ಇಡೀ ಮೆಣಸು ಹಾಕಿ ಹುರಿದಿದ್ರೆ ಹುರ್ಕೊಳ್ಬೋದು. ಹಾಗೆ ಉಳಿದಂಥ ಮೆಣಸಿನ ಬೀಜವನ್ನು ಕೂಡ ಹಾಕಿ ಒಮ್ಮೆ ಫ್ರೈ ಮಾಡಿಕೊಳ್ಳುವ. ನೋಡಿ, ಇಲ್ಲಿ ಚೆನ್ನಾಗಿ ಬರ ಬರ ಅಂತ ಆಗ್ತಾ ಉಂಟು ನೋಡಿ, ಶಬ್ದ ನೋಡಿ ಈ ರೀತಿ ಆಗ್ತಾ ಉಂಟು. ಈಗ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಇವಾಗ ಇದನ್ನೊಂದು ಪ್ಲೇಟಿಗೆ ಹಾಕಿಕೊಳ್ಳುವ. ಇನ್ನು ಇದನ್ನು ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡುವ. ನಾನು 1 ಕಪ್ಪಿನಷ್ಟು ತೆಂಗಿನಕಾಯಿ ತುರಿ ತಗೊಂಡಿದ್ದೇನೆ, ಅದನ್ನು ಹಾಕಿ ಈಗ ನಾವು ಇಲ್ಲಿ ಫ್ರೈ ಮಾಡುವ. ಜಾಸ್ತಿ ತೆಂಗಿನಕಾಯಿ ಹಾಕುವ ಅವಶ್ಯಕತೆ ಇರುವುದಿಲ್ಲ, ಸ್ವಲ್ಪ ತೆಂಗಿನಕಾಯಿ ಸ್ವಲ್ಪ ಸಾಕು. ಹಾಕಿ ಒಮ್ಮೆ ಚೆನ್ನಾಗಿ ಕೆಂಪಾಗುವ ತನಕ ಇದನ್ನು ಫ್ರೈ ಮಾಡಿಕೊಂಡು ನೋಡಿ, ತೆಂಗಿನಕಾಯಿ ಫ್ರೈ ಆಗಿದೆ. ಸ್ಟವ್ ಆಫ್ ಮಾಡಿದ್ದೇನೆ. ಇಷ್ಟಾದರೆ ಸಾಕು ನೋಡಿ. ಈಗ ಸ್ವಲ್ಪ ಡಾರ್ಕ್ ಆದರೆ ಆಯಿತು, ಸ್ವಲ್ಪ ಜಾಸ್ತಿ ಚೆನ್ನಾಗಿ ಫ್ರೈ ಆದರೆ ಆಯಿತು. ಒಂದು 10 ನಿಮಿಷ ಆಯಿತು ನೋಡಿ, ಇಲ್ಲಿ ಎಷ್ಟು ದಪ್ಪ ದಪ್ಪ ಆಗಿದೆ ನೋಡಿ. ಇದನ್ನೆಲ್ಲ ನೀರನ್ನು ಸೋಸುವ. ನೀರನ್ನು ಸೋಸಿದ ನಂತರ ತಣ್ಣೀರಿಗೆ ಹಾಕಿಕೊಳ್ಬೇಕು. ತಣ್ಣೀರಿಗೆ ಹಾಕಿ ಚೆನ್ನಾಗಿ ಹಿಂಡಿ ತೆಗಿಬೇಕು. ಹಿಂಡುವಾಗ ಇದರಲ್ಲಿ ನೊರೆ ನೊರೆ ಬರ್ತದೆ, ಹಾಗೆ ಆ ನೊರೆಯನ್ನೆಲ್ಲ ತೆಗಿಬೇಕು, ಚೆನ್ನಾಗಿ ನೊರೆಯನ್ನು ತೆಗಿಬೇಕು. ಚಂಕ್ಸನ್ನು ಬಿಸಿ ನೀರಿಂದೆಲ್ಲ ತೆಗೆದು ತಣ್ಣೀರಲ್ಲಿ ಒಂದ್ಸಲ ತೊಳೆದು ಇವಾಗ ಪುನಃ ತಣ್ಣೀರಿಗೆ ಹಾಕಿ ಇಟ್ಟಿದ್ದೇನೆ. ಒಂದು ಸ್ವಲ್ಪ ಬಿಸಿ ಬಿಸಿ ಇತ್ತು ನೋಡಿ. ಇವಾಗ ಇದನ್ನು ನಾವು ಹೀಗೆ ಹಿಂಡಿ ತೆಗಿಬೇಕು ನೋಡಿ, ಹೀಗೆ ಹಿಂಡಿ ಅದರ ರಸವನ್ನು ಒಂದೆರಡು ಸಲ ಇದರ ನೀರನ್ನು ತೆಗಿಬೇಕು. ಆವಾಗ ಸ್ವಲ್ಪ ಸ್ಮೆಲ್ ಬರೋದಿಲ್ಲ. ಇಲ್ಲಾಂದ್ರೆ ಕೆಲವರಿಗೆ ಸ್ಮೆಲ್ ಅಂತ ಹೇಳ್ತಾರೆ, ಇಷ್ಟ ಆಗೋದಿಲ್ಲ, ಸ್ಮೆಲ್ ಬರ್ತದೆ ಅಂತ. ಹಾಗೆ ಮಾಡಿದರೆ ಏನು ಸ್ಮೆಲ್ಲೇ ಆಗೋದಿಲ್ಲ. ಈ ರೀತಿ ಮಾಡಿದರೆ ಉಂಟಲ್ಲ ತುಂಬ ಒಳ್ಳೇದಾಗ್ತದೆ ನೋಡಿ. ಹೀಗೆ ಹಿಂಡಿ ಹೀಗೆ ಇಟ್ಕೊಂಡ್ರೆ ಆಯಿತು. ಇದೇ ರೀತಿ ಎಲ್ಲವನ್ನು ಹಿಂಡಿ ಇಟ್ಟುಕೊಂಡಿದ್ದೇನೆ. ಇನ್ನು ನಾವು ಇಲ್ಲಿ ಮಸಾಲೆ ಪೂರ್ತಿ ತಣ್ಣಗಾಗಿದೆ. ಹುರಿದಂಥ ತೆಂಗಿನಕಾಯಿಯನ್ನು ಕೂಡ ಇದಕ್ಕೆ ಹಾಕಿದ್ದೇನೆ. ಈಗ ಇದನ್ನು ಮಿಕ್ಸರ್ ಜಾರಿಗೆ ಹಾಕಿ ಗ್ರೈಂಡ್ ಮಾಡಿಕೊಳ್ಳುವ, ನಯವಾಗಿ ಪೌಡ್ರ್ ಮಾಡಿಕೊಳ್ಳುವ. ನಯ ಆಗಬೇಕು ಅಂತಿಲ್ಲ, ಒಂದು ಸ್ವಲ್ಪ ತರಿ ತರಿ ಇದ್ರೂ ಪರವಾಗಿಲ್ಲ. ತುಂಬ ನೈಸ್ ಪೌಡ್ರ್ ಆಗಬೇಕು ಅಂತ ಏನಿಲ್ಲ, ಒಂದು ಸ್ವಲ್ಪ ತರಿ ತರಿ ಇದ್ರೂ ಪರವಾಗಿಲ್ಲ. ಇನ್ನಿದನ್ನು ಪೌಡ್ರ್ ಮಾಡಿಕೊಂಡು ಬರುವ. ಮಸಾಲೆಯನ್ನು ಪೌಡ್ರ್ ಮಾಡಿಕೊಂಡಾಯಿತು ನೋಡಿ. ತುಂಬ ತರಿ ತರಿ ಇಲ್ಲ ನೋಡಿ, ತುಂಬ ನೈಸು ಇಲ್ಲ, ತುಂಬ ತರಿ ತರಿ ಇಲ್ಲ, ಮೀಡಿಯಮ್ ಹದದಲ್ಲಿ ಉಂಟು. ಇಲ್ಲೊಂದು ಮಣ್ಣಿನ ಪಾತ್ರೆ ಇಟ್ಟಿದ್ದೇನೆ. ಅದಕ್ಕೀಗ 3 ಟೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿಕೊಳ್ಳುವ, ಕೊಬ್ಬರಿ ಎಣ್ಣೆಯನ್ನು ಹಾಕಿಕೊಳ್ಳುವ. ಒಂದು 3 ಟೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿಕೊಂಡೆ. ಎಣ್ಣೆ ಚೆನ್ನಾಗಿ ಕಾಯಲಿ. ಎಣ್ಣೆ ಕಾಯ್ತಾ ಉಂಟು. ಅದಕ್ಕೀಗ ನಾನಿಲ್ಲಿ 2 ಮೀಡಿಯಂ ಸೈಜಿನ ಈರುಳ್ಳಿಯನ್ನು ಹೀಗೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದನ್ನೀಗ ಇದಕ್ಕೆ ಸೇರಿಸ್ತಾ ಇದ್ದೇನೆ. 2 ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡದ್ದು. ಅದರ ಜೊತೆಯಲ್ಲಿ ಶುಂಠಿ ಹೀಗೆ ಜಜ್ಜಿ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿಕೊಳ್ಬೋದು.
ನಾವು ಬೆಳ್ಳುಳ್ಳಿ ಅಲ್ಲಿ ಮಸಾಲೆ ರುಬ್ಬುವಾಗ ಕೂಡ ಹಾಕಿದ್ದೇವಲ್ಲ, ಮಸಾಲೆ ಬೆಳ್ಳುಳ್ಳಿಯನ್ನು ಅಲ್ಲಿ ಮಸಾಲೆ ಪೌಡ್ರ್ ಮಾಡುವಾಗ ಕೂಡ ಹಾಕಿದ್ದೇವೆ. ಹಾಗೆ ಇಲ್ಲಿ ಬೆಳ್ಳುಳ್ಳಿ ಸ್ವಲ್ಪ ಕಡಿಮೆ ಹಾಕಿದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಫ್ರೈ ಮಾಡುವ. ಈರುಳ್ಳಿ ಇಲ್ಲಿ ಒಂದು ಸ್ವಲ್ಪ ಕೆಂಪಗಾಗಬೇಕು, ಆ ರೀತಿಯಲ್ಲಿ ಫ್ರೈ ಮಾಡಿದರೆ ಆಯಿತು. ಈರುಳ್ಳಿ ಬೇಗ ಫ್ರೈ ಆಗಲಿಕ್ಕೋಸ್ಕರ ನಾನಿಲ್ಲಿ ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಉಪ್ಪು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಈರುಳ್ಳಿ ಫ್ರೈ ಮಾಡುವಾಗ ಯಾವಾಗಲೂ ಬೆಂಕಿಯನ್ನು ಹೈಯಲ್ಲಿ ಇಟ್ಕೊಳ್ಬೇಕು. ಅಂದರೆ ಈರುಳ್ಳಿಯಲ್ಲಿ ನೀರಿನ ಅಂಶವೇ ಜಾಸ್ತಿ ಉಂಟಲ್ಲ, ಹಾಗೆ ಬೆಂಕಿಯನ್ನು ಜಾಸ್ತಿ ಇಟ್ಟುಕೊಂಡೇ ಈರುಳ್ಳಿ ಫ್ರೈ ಮಾಡಿದರೆ ಆಯಿತು. ಇಲ್ಲಿ ನೋಡಿ, ಈರುಳ್ಳಿ ಒಂದು ಸ್ವಲ್ಪ ಕೆಂಪಗಾಗ್ತಾ ಬಂತು ನೋಡಿ, ಈ ರೀತಿಯಾಗಿದೆ. ಇವಾಗ ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ನಷ್ಟು ಟೊಮೆಟೊ ಕೆಚಪ್ಪನ್ನು ಹಾಕ್ತಾ ಇದ್ದೇನೆ. ಟೊಮೆಟೊ ಸಾಸ್ 1 ಟೀ ಸ್ಪೂನಷ್ಟು, ಅರ್ಧ ಟೀ ಸ್ಪೂನಷ್ಟು ಸೋಯಾ ಸಾಸನ್ನು ಹಾಕ್ತಿದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಟೊಮೆಟೊ ಕೆಚಪ್ನ ಬದಲು ಟೊಮೆಟೊ ಪ್ಯೂರಿ ಮಾಡಿ ಕೂಡ ಹಾಕ್ಬೋದು. ಟೊಮೆಟೊವನ್ನು ಚೆನ್ನಾಗಿ ಮಿಕ್ಸರ್ ಗ್ರೈಂಡರ್ಗೆ ಹಾಕಿ ಗ್ರೈಂಡ್ ಮಾಡಿ ಕೂಡ ಹಾಕಿಕೊಳ್ಬೋದು. ಇಲ್ಲ ಟೊಮೆಟೊವನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕೂಡ ಹಾಕಿಕೊಳ್ಬೋದು. ಇಲ್ಲಿ ನಾನು ಟೊಮೆಟೊ ಕೆಚಪ್ ಇದ್ದರೆ ಟೊಮೆಟೊ ಕೆಚಪ್ ಹಾಕೊಳ್ಳಿ. ಅದಕ್ಕೀಗ ನಾವು ಈ ಸೋಯಾ ಚಂಕ್ಸನ್ನು ಹಾಕಿಕೊಳ್ಳುವ. meal maker ಇದನ್ನು ಹಾಕಿಕೊಂಡು ಒಮ್ಮೆ ಚೆನ್ನಾಗಿ ಮಗುಚಿಕೊಳ್ಳುವ. ಈಗ ಅದರ ಜೊತೆಯಲ್ಲೇ ಪೌಡ್ರ್ ಮಾಡಿ ಇಟ್ಟುಕೊಂಡಂಥ ಮಸಾಲೆಯನ್ನು ಇದಕ್ಕೆ ಸೇರಿಸಿಕೊಳ್ಳುವ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಈಗ ಹಾಗೆ ಜೊತೆಯಲ್ಲಿ ಒಂದು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸಿಕೊಳ್ಳುವ. ಸೋಯಾ ಚಂಕ್ಸ್ ಬೇಯಿಸುವಾಗ ಕೂಡ ಉಪ್ಪು ಹಾಕಿಕೊಂಡಿದ್ದೇವೆ. ಹಾಗೆ ಈರುಳ್ಳಿ ಬೇಗನೆ ಫ್ರೈ ಆಗಲಿಕ್ಕೋಸ್ಕರ ಬೇಕಾಗಿ ಉಪ್ಪನ್ನು ಕೂಡ ಹಾಕಿಕೊಂಡಿದ್ದೇವೆ. ಈಗ ಒಂದು ಸ್ವಲ್ಪ ಉಪ್ಪನ್ನು ಹಾಕಿಕೊಂಡು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಎಲ್ಲವೂ ಕೂಡ ಚೆನ್ನಾಗಿ ಬೆರೆಯುವ ಹಾಗೆ ಮಿಕ್ಸ್ ಮಾಡಿದರೆ ಆಯಿತು. ಇವಾಗ ಇದಕ್ಕೆ ನಾನು 1 ಲೋಟದಷ್ಟು ನೀರನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇನ್ನೊಮ್ಮೆ ಚೆನ್ನಾಗಿ ಇದು ಕುದಿ ಬರಬೇಕು. ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳುವ. ಒಮ್ಮೆ ಚೆನ್ನಾಗಿ ಕುದಿ ಬಂದರೆ ಆಯಿತು. ಹಾಗೆ ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟರೆ ಆಯಿತು. ಈಗ ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಹಾಗೆ ಟೇಸ್ಟ್ ನೋಡಿಕೊಳ್ಳಿ, ಉಪ್ಪು ಖಾರ ಎಲ್ಲ ಕರೆಕ್ಟ್ ಉಂಟ ನೋಡಿ. ಹುಳಿ ಕೊನೆಗೆ ಹಾಕಿಕೊಂಡ್ರೆ ಆಯಿತು. ಕೊನೆಗೆ ನಿಂಬೆ ಹುಳಿಯನ್ನು ಹಾಕಿಕೊಂಡ್ರೆ ಆಯಿತು. ಮೊದಲಿಗೆ ಈಗ ಹಾಕೋದು ಬೇಡ. ಅರಶಿನ ಹಾಕಲಿಕ್ಕೆ ಬಿಟ್ಟೋಯ್ತು. ಒಂದು ಸ್ವಲ್ಪ ಕಾಲು ಟೀ ಸ್ಪೂನಷ್ಟು ಅರಶಿನವನ್ನು ಸೇರಿಸಿಕೊಳ್ಳುವ. ಸೇರಿಸಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಈ ರೀತಿ ನೀವು ಸೋಯಾ ಚಂಕ್ಸನ್ನು ಮಾಡಿದರೆ ಉಂಟಲ್ಲ, ಮಟನ್ ಚಿಕನನ್ನೆಲ್ಲ ಪಕ್ಕಕ್ಕಿಡ್ತೀರಿ. ಅಷ್ಟೊಂದು ಟೇಸ್ಟಿಯಾದ ಒಂದು ಗ್ರೇವಿ ಸೋಯಾ ಚಂಕ್ಸ್ ಇದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ತುಂಬಾ ಒಳ್ಳೆಯದಾಗ್ತದೆ. ನಿಮಗೆ ನೋಡುವಾಗಲೇ ಅಂದಾಜು ಆಗ್ಬೋದು ಯಾವ ರೀತಿ ಬಂದಿದೆ ಅಂತ. ಹಾಗೆ ನೋಡಿ ಅಲ್ವಾ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕುವ. ಕೊನೆಯ ಹಂತಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ.
ಕೊನೆಗೆ ನಾವು ಇಲ್ಲಿ ನಿಂಬೆ ಹುಳಿ ರಸವನ್ನು ಹಾಕುವ. ಸೋಯಾ ಸಾಸ್ ಕೂಡ ಹಾಕಿದ್ದೇವೆ, ಆದ ಕಾರಣ ಇಲ್ಲಿ ನಿಂಬೆ ರಸ ಸ್ವಲ್ಪವೇ ಸಾಕು. ಹಾಗೆ ನಮಗೆ ಇಲ್ಲಿ ಸೋಯಾ ಚಂಕ್ಸ್ ಬೇಯಲಿಕ್ಕೆ ಒಂದು 10 ನಿಮಿಷದಲ್ಲಿ ಬೇಯ್ತದೆ. ಅಂದರೆ ಬಿಸಿ ನೀರು ಕುದಿಯುವ ನೀರಿಗೆ ಸಹ ಹಾಕಿ ಒಂದು 10 ನಿಮಿಷ ಬಿಟ್ಟಿದ್ದೇವೆಲ್ಲ. ಹಾಗೆ ಇಲ್ಲಿ ನಮ್ಮ ರೆಸಿಪಿ ಕೂಡ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. Thank you ಸ್ನೇಹಿತರೆ.